ಜಗದ್ಗುರು ಮಧ್ವಾಚಾರ್ಯ ವಾಮನತೀರ್ಥ ಪರಂಪರೆಯ ಶ್ರೀ ಶಿರೂರು ಮಠ ಮುಂದಿನ ಪರ್ಯಾಯದ ಹೊಸ್ತಿಲಿನಲ್ಲಿದೆ. ಶ್ರೀ ವಾದಿರಾಜರ ಸತ್ಸಂಪ್ರದಾಯದಂತೆ ಕೃಷ್ಣ ಪ್ರಾಣದೇವರ ಪೂಜಾ ದೀಕ್ಷೆಯ ಮುಂಚಿತ ನಡೆಯುವ ಅಕ್ಕಿ ಮುಹೂರ್ತದ ಸಡಗರ ಸಂಭ್ರಮ ಭಾವುಕ ಭಕ್ತರಿಗೊಂದು ಭಗವತ್ ಪೂಜೆಯಲ್ಲಿ ಭಾಗವಹಿಸಿದ ಪುಳಕ ತಬಕ ಪ್ರಾಪ್ತವಾಯಿತು. ಮುಹೂರ್ತವೆಂದರೆ ಪರ್ಯಾಯ ಪೂರ್ವ ತಯಾರಿಯ ಶುಭಾರಂಭ. 2 ವರ್ಷ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ನಡೆಯುವ ನಿತ್ಯೋತ್ಸವ ಅನ್ನದಾನಾದಿಗಳ ಪೂರ್ವಭಾವಿ ಕಾರ್ಯಕ್ರಮಗಳ ಧಾರ್ಮಿಕ ಆಚರಣೆ. ಜಗದೋದ್ಧಾರ ಶ್ರೀಕೃಷ್ಣ ದೇವರಿಗೆ ನಿತ್ಯವೂ 16 ಪೂಜೆಗಳು, ವಿವಿಧ ಭಕ್ಷ್ಯ ಭೋಜ್ಯ ಅನ್ನದ ನೈವೇದ್ಯಗಳ ಸಮರ್ಪಣೆ ಜೊತೆಗೆ ಸಹಸ್ರಾರು ಭಕ್ತರಿಗೆ ಅನ್ನ ಪ್ರಸಾದ ವಿತರಣೆ. ಈ ಹಿನ್ನೆಲೆಯಲ್ಲಿ ಆರಂಭವಾದ ಆಚರಣೆ ಬಾಳೆ ಮುಹೂರ್ತ, ಅಕ್ಕಿ ಮುಹೂರ್ತ, ಕಟ್ಟಿ ಮುಹೂರ್ತ ಹಾಗೂ ಭತ್ತ ಮುಹೂರ್ತಗಳು. ಇದೀಗ ಅಕ್ಕಿ ಮುಹೂರ್ತದ ಸರದಿ. ಮಧ್ವಾದಿರಾಜ ತೀರ್ಥರ ಸತ್ಸಂಪ್ರದಾಯದಂತೆ ಸುಮಾರು 400 ವರ್ಷಗಳಿಂದ ಅಕ್ಕಿ ಮುಹೂರ್ತದ ಸಾಂಪ್ರದಾಯಿಕ ಆಚರಣೆ ನಡೆಯುತ್ತಿದೆ. ಅತಿಗಳಿಂದಲೇ ಪೂಜೆಗಳು ಭಗವಂತನಿಗೆ ಅತಿಗಳಿಂದಲೇ ನೈವೇದ್ಯಾದಿಗಳ ಸಮರ್ಪಣೆಯಾಗುತ್ತೆ. ವಿವಿಧ ಭಕ್ಷ್ಯಗಳಿದ್ದರೂ ನೈವೇದ್ಯದಲ್ಲಿ ಅನ್ನಕ್ಕೆ ಹೆಚ್ಚಿನ ಮಹತ್ವ. ಅಕ್ಕಿಯನ್ನು ಬೇಯಿಸಿ ಇಂಗಿಸಿದ ಉರುಳಿಯೇ ಪ್ರಧಾನ ನೈವೇದ್ಯ. ನಿತ್ಯವೂ ನಡೆಯುವ 16 ಪೂಜೆಗಳಲ್ಲಿ ಪ್ರತಿ ಪೂಜೆಗೂ ಉರುಳಿಯ ಸಮರ್ಪಣೆ ಇಲ್ಲಿನ ವಿಶಿಷ್ಟ. ಕರಾವಳಿ ಈ ಮಣ್ಣಿನ ಎಲ್ಲ ಊಟೋಪಚಾರಗಳಲ್ಲೂ ಅನ್ನವೇ ಪ್ರಮುಖ ಖಾದ್ಯ. ಅನ್ನ ಬ್ರಹ್ಮನೆಂದೇ ಖ್ಯಾತಿ ಗಳಿಸಿದ ಉಡುಪಿ ಮಠದಲ್ಲೂ ಅನ್ನ ನೈವೇದ್ಯಕ್ಕೆ ವಿಶೇಷ ಸ್ಥಾನಮಾನ.
ಬಲಿ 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 ಉಪಚಾರ.